ಮೊದಲಿಂದ ಸಿದ್ದರಾಮಯ್ಯ ಈಗಿಲ್ಲ ಅಂತ ಹೇಳ್ತಾರೆ.
ಆಯ್ತು ರೀ ರೇಣುಕಾಚಾರ್ಯ ಅವರೇ, ಅಲ್ಲಿ ಅಲ್ಲಿ ಶೇರ್ ಮಾಡ್ಕೊಳಕ್ಕೆ ಪವರ್ ಇದೆ. ಅವ್ರು ಜಗಳಾಡಿದ್ರು ಒಂದು ಅರ್ಥ ಏನಿದೆ ಅಂತ ಜಗಳಾಡ್ತಿದ್ದೀರಿ ನೀವು?
ಸರಲ್ಲ, ನಾ ಸಹೋದರಿಗೆ ಉತ್ತರ ಕೊಡಲೇಬೇಕು. ಆ ಪವರ್ ಶೇರಿಂಗ್ ಆಗಿದೆ ಅಂತ ಹೇಳ್ತಾರೆ.
ಅಲ್ಲ, ಉತ್ತರ ಆಯ್ತದು. ಹಾಂ
ಡಿ ಕೆ ಶಿವಕುಮಾರು ಭಾಳ ತಂತ್ರಗಾರಿಕ ರಾಜಕಾರಣವನ್ನು ಮಾಡಿ ಎಲ್ಲಿಂದ ಏರಿಸ್ಬೇಕು. ಹಿಂದೆ ಆ ವೀರಪ್ಪಲ್ಲಿ ಚೀಟಿ ಲಕೋಟಿ ಬಂತಲ್ಲ ಮುಖ್ಯಮಂತ್ರಿ ಆಗ್ಬೇಕಂದು, ಹಾಗೆ ಆ ಲಕೋಟಿ ಮುಖ್ಯ ಬ ಆ ಥರ ಇವರೆಲ್ಲ ಸ್ಟ್ರಾಟಜಿ ಮಾಡ್ತಾರೆ.
ಹ್ಞೂ
ಮತ್ತು ಈ
ಅಯ್ಯ, ಲಕೋಟೆ ಬಗ್ಗೆ ನೀವೇನು ಮಾತಾಡಿ, ನಿಮ್ಮಲ್ಲಿ ಇಲ್ವಾ ಲಕೋಟೆ?
ನಮ್ಮಲ್ಲಿಲ್ಲ ಲಕೋಟೆ ಸಂಸ್ಕೃತಿ ಇಲ್ಲ.
ಹಾಂ, ಇಲ್ವಾ? ಬೊಮ್ಮಾಯಿ ಅವ್ರನ್ನ ಯಾರು ಆರಿಸಿದ್ರಂಗಿದ್ರೆ?
ಶಾಸಕಾಂಗ ಸಭೆ
ಹೌದಾ, ಓಕೆ.
ಎಸ್, ನಾನೇ ಇದ್ದೆ ಸರ್, ನಾವೇ ಇದ್ವಿ.
ಏನು ಆಯ್ತು, ವೀರಪ್ಪ ಮೊಯ್ಲಿ ಅವ್ರನ್ನ ವೀರಪ್ಪ ಮೊಯ್ಲಿ ಅವ್ರನ್ನ
ವೀರಪ್ಪ ಮೊಯ್ಲಿ ಚೀಟಿ ಬಂತು, ಲಕೋಟೆ ಚೀಟಿ.
ಈಗ ಪ್ರಸಕ್ತ ರಾಜಕಾರಣದಲ್ಲಿ ಈಗ ಆಡಳಿತ ಪಕ್ಷದಲ್ಲಿ ಸೊಳ್ಳೆ ಸತ್ತು ಬಿದ್ದಿದೆ, ನಿಮ್ಮ ಪಕ್ಷದಲ್ಲಿ ಯಗಣನೇ ಸತ್ತು ಬಿದ್ದಿದೆ. ಆದ್ರೂ ಹೊನ್ನಾಳಿ ಓರಿಗೆ ಸಾ ಈಗೇನು ಹೇಳ್ತಾ ಇದ್ದಾರೆ, ಅವ್ರ ಮಾತಿನ ಮೇಲೆ ನಿಗಾ ಇಲ್ಲ, ಎಲುಬಿಲ್ಲದ ನಾಲಿಗೆ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನಾಲಿಗೆ ಇಡ್ತಾ ಇಲ್ದಿದ್ರೆ ನಾನು ಹೊನ್ನಾಳಿ ಗೂಳಿನೂ ಹೌದು. ಜನ ಹೇಳ್ತಾರೆ ಹೊನ್ನಾಳಿ ಗೂಳಿ, ಹೊನ್ನಾಳಿ ಹೋರಿ, ಹೊನ್ನಾಳಿ ಸಿಂಹ, ಹೊನ್ನಾಳಿ ಹುಲಿ ಅಂತಾರೆ. ನನ್ನನ್ನು ನಾನು ವೈಭವೀಕರಿಸಲ್ಲ, ಅವರವರ ಭಾವನೆ ತಕ್ಕಂಗೆ ಜನ ಹೇಳ್ತಾರೆ. ನಾನು ಹೇಳ್ತಿರೋದು ಅವರ ತಟ್ಟೆಯಲ್ಲಿ ಕೋಣ ಬಿಸ, ಅವ್ರ ಮನೆ ಮುಂದೆ ಹೆಗ್ಗಣ ಬಿಸತ್ತಿದೆ, ನಮ್ಮಲ್ಲಿ ಅಭಿಪ್ರಾಯಗಳ ವ್ಯತ್ಯಾಸ ಇದೆ. ನಾಲಿಗೆ ಇಡ್ತಾ ಇಲ್ದಿದ್ರೆ ಎಲುಬಿಲ್ಲದ ನಾಲಿಗೆ ಅಂತ ಅರಿಬಿಟ್ಟಿಲ್ಲ
ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರ?
ಸರ್. ನನಗೆ ವಿಶ್ವಾಸ ಇದೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ಸಂಘರ್ಷ ಮಾಡಿದ್ದಾರೆ, ಸಾಮರಸ್ಯದಿಂದ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡೋಗಿದ್ದಾರೆ.
ಹ್ಞೂ
ಮೂಡ, ಭ್ರಷ್ಟಾಚಾರ, ವಾಲ್ಮೀಕಿ ಎಲ್ಲ ಹೋರಾಟ ಮಾಡಿದ್ದಾರೆ.
ಹ್ಞೂ
ನನಗೆ ವಿಶ್ವಾಸ ಇದೆ, ರಾಷ್ಟ್ರೀಯ ನಾಯಕರು ಯಾವ ಸಂದರ್ಭದಲ್ಲಿ ಯಾವ ಕಾಲಘಟ್ಟದಲ್ಲಿ ರಾಜ್ಯದ ಅಧ್ಯಕ್ಷರನ್ನ ಘೋಷಣೆ ಮಾಡಬೇಕು ಅಂತ ಅವರು ಹೇಳ್ತಾರೆ. ಅದು ನನ್ನ ತೀರ್ಮಾನ ಅಲ್ಲ.
ಆಯಿತು.
ನನಗೆ ವಿಶ್ವಾಸ ಇದೆ, ವಿಜಯೇಂದ್ರ ಅವರು ಒಳ್ಳೆಯ ಸಂಘಟನಾ ಸಾಮರ್ಥ್ಯ ಇದೆ, ಅವರ ಮುಂದುವರಿಸ್ತಕ್ಕಂಥ ವಿಶ್ವಾಸ ನನಗಿದೆ
ಹಾಂ, ನಿಮ್ಮ ಉಚ್ಚಾಟನೆ ಆಗಬೇಕು ಅಂತ ನಿಮ್ಮ ವಿರೋಧಿಗಳ ಬೇಡಿಕೆ ಅಂತೆ. ಅಕಸ್ಮಾತ್ ಅದಕ್ಕೆ ಮಣದು ವರಿಷ್ಠರು ನಿಮ್ಮ ಉಚ್ಚಾಟನೆ ಮಾಡಿದ್ರೆ ಏನು ಮಾಡ್ತೀರಿ?
ಸರ್. ಈಗ ನಾನು ಕಾಂಗ್ರೆಸ್ಗೆ ಹೋಗಿಲ್ಲ, ತಪ್ಪು ಮಾಡಿಲ್ಲ, ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡಿಲ್ಲ.
ಹ್ಞೂ ಹ್ಞೂ
ಭಾವಕ್ಕೆ ತಕ್ಕಂಗೆ ನಾನು ಯಾರ ಬಗ್ಗೆ ಟೀಕೆ ಮಾಡಲ್ಲ.
ಹ್ಞೂ
ಯಾರ್ಯಾರು ಯಾವ ಕನಸು ಕಾಣುತ್ತಾರೆ, ಕೆಲವರು ಹಗಲು ಕನಸು ಕಾಣುತ್ತೆ, ಇನ್ನು ಕೆಲವರು ತಿರುಕನಸು ಕನಸು ಬಿಡುತ್ತೆ. ಪಕ್ಷದ ಬಗ್ಗೆ ಅಂತಲ್ಲ, ಟೋಟಲಿ ಹೇಳಿ ಬ್ರದರ್.
ನನ್ನ ಹೆಸರು ಆದಿನಾರಾಯಣ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ.
ಆದಿನಾರಾಯಣ್ ಹೆಸರು ಚೆನ್ನಾಗಿದೆ ಕಣ
ಇಷ್ಟೊತ್ತು ನಿಮ್ಮ ಮಾತುಗಳು ಕೇಳ್ತಾ ಇದ್ರೆ ನೀವು ಬಿ ಜೆ ಪಿ ಪಕ್ಷನ ಪ್ರೋತ್ಸಾಹಕ್ಕಿಂತ ಯಡಿಯೂರಪ್ಪನ ಕುಟುಂಬ ಎಲ್ಲೋ ಒಂದು ಕಡೆ ನೀವು ತುಂಬ ಪ್ರೋತ್ಸಾಹ ಮಾಡ್ತಾ ಇದ್ರಿ.
ಅಂದರೆ ಪಕ್ಷನಿಷ್ಠೆಗಿಂತ ಕುಟುಂಬ ನಿಷ್ಠೆ ಜಾಸ್ತಿ ಅನ್ನಿಸ್ತದೆ.
ಯಾಕಂತಂದ್ರೆ ಅವ್ರ ಕುಟುಂಬ ನಿಷ್ಠೆ ಜಾಸ್ತಿ ಆಗಿದೆ. ಯಾಕಂದ್ರೆ ನಿಮ್ಗೆ ಎಲ್ಲೋ ಒಂದು ಕಡೆ ಅರ್ಥ ಆಗ್ಬಿಟ್ಟಿದೆ, ಮುಂದಿನ ದಿನಗಳಲ್ಲಿ ನನಗೆ ಬಿ ಫಾರಂ ಸಿಕ್ಕಲ್ವೇನೋ, ಯಡಿಯೂರಪ್ಪನವರ ಮಗನ ವಿಜಯೇಂದ್ರನ ಹಿಡ್ಕೊಂಡ್ರೆ ಬಿ ಫಾರಂ ಸಿಗುತ್ತೆ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನನಗೆ ಬಿ ಫಾರಂ ಸಿಗಲ್ಲ ಅಂತ ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗ್ಬಿಟ್ಟಿದೆ ಅನ್ಸುತ್ತೆ ಸರ್ ನನಗೆ.
ಆದಿನಾರಾಯಣ್, ಸ್ಪಷ್ಟವಾಗಿ ಹೇಳ್ತೀನಿ ಕೇಳು.
ಸರ್ ಹ್ಞೂ
ಮೂರು ಬಾರಿ ಗೆದ್ದೀನಿ, ಎರಡು ಬಾರಿ ಸೋತಿದ್ದೀನಿ. ಟಿಕೆಟ್ ಬೇಕಂತ ನನಗೆ ಲಾಬಿ ಮಾಡಿಲ್ಲ.
ಅಧಿಕಾರ ನಾನು ಹುಡ್ಕೊಂಡು ಹೋದ್ರೆ ಸಿಗಲ್ಲ, ಹಣ ಅಂತಸ್ತು ಐಶ್ವರ್ಯ ಯಾವುದು ನಾವು ಹುಡ್ಕೊಂಡು ಹೋದ್ರೆ ಸಿಗಲ್ಲ. ಆ ಶ್ರಮ ಇರುತ್ತಲ್ಲ, ಒಬ್ಬ ಋಷಿಮುನಿ ತಪಸ್ಸಿನಿಂದ ಏನು ಬೇಕಾದ ಸಾಧನೆ ಮಾಡ್ತಾನೆ. ನಮ್ಮ ಪರಿಶ್ರಮ, ತಪಸ್ಸು, ಸಂಘಟನೆ ಸಾಮರ್ಥ್ಯ ಇದ್ದರೆ ಸಿಗುತ್ತೆ. ಇಲ್ಲದೇ ಒಬ್ಬ ಕಾರ್ಯಕರ್ತನಾಗಿ ಪಕ್ಷ ನಿಷ್ಠೆಯನ್ನು ಮೆರಿತೀನಿ.
ಧನ್ಯವಾದ ರೇಣುಕಾಚಾರ್ಯ ಅವರೇ, ಇಷ್ಟೊತ್ತು ನನ್ನ ಪ್ರಶ್ನೆಗಳಿಗೆ ಮತ್ತು ಆಹ್ವಾನಿತರೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ.
Thank you. ನಮಸ್ತೆ, ನಮಸ್ತೆ.
ಇದರೊಂದಿಗೆ ಇವತ್ತಿನ news hour ಸ್ಪೆಷಲ್ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಬರ್ತೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.